ಬಸವರಾಜ್ ಸರ್ಗೆ ಅವ್ರಿಗೆ ಎಷ್ಟು ಯಾವ ರೀತಿನಲ್ಲಿ thanks, ಅದು ವರ್ಡ್ ಹೇಳಲಿಕ್ಕೆ ಆಗಲ್ಲ. ಈ ಥರದಿಲ್ಲ, ಇದನ್ನೊಂದು ಅವ್ರು ಕಂಡಿಡ್ದಿಲ್ಲ ಅಂದಿದ್ರೆ ಎಷ್ಟೋ ಸತಿ ಯೋಚನೆ ಮಾಡ್ತೀವಿ ಹೇಗೆ ನಮ್ಮ ಜೀವನ ಇನ್ನೂ ನಡೀತಿತ್ತು, ಹೇಗೆ ನಡಿಬೇಕಿತ್ತು ಅಂತ ಹೇಳಿ. ಯಾಕಂದ್ರೆ ಯಾವುದೇ ರೀತಿಯಾದಂಥ ಟ್ರೀಟ್ಮೆಂಟ್ಸ್ ನಾವು ತಗೊಂಡ್ರು it's relief. Cure ಅನ್ನೋದು ವೆರಿ ರೇರ್. ಇದ್ರಲ್ಲಿ ನಾವು ಕ್ಯೂರ್ ಕಾಣುತ್ತೆ ನಮಗೆ, ಅದು ಶೋರ್.
ಹೌದು, ಯಾಕಂದ್ರೆ
ಆ ಕ್ಯೂರ್ ಮಾಡ್ತಾ ಹೋಗ್ತೀವಲ್ಲ, ಆ ಸಿಗೋ ಖುಷಿ ಸೀರಿಯಸ್ಲಿ ಯಾವ 1 ಕೋಟಿ ಲಾಟ್ರಿ ಹೊಡೆದ್ರೂ ಸಿಗಲ್ಲ. ಇವತ್ತು ಆರಾಮಾಗಿದ್ದೀನಿ ಅಂತ ಜನಗಳ ಬಾಯಿಂದ ಕೇಳಿದಾಗ ಆಗೋ ಖುಷಿ ಎಕ್ಸ್ಪ್ರೆಸ್ ಮಾಡಕ್ಕಾಗಲ್ಲ. ಈ ಟ್ರೀಟ್ಮೆಂಟ್ ಅನ್ನ ನಮಗೆಲ್ಲ ಕಲಿಸ್ಕೊಟ್ಟಂತ ಬಸವರಾಜ್ ಸರ್ಗೆ ತುಂಬಾ thanks. So ಹೊಸಬ್ರು ಯಾರೆಲ್ಲ ಸೇರಿದರೆ, ನೆಕ್ಸ್ಟ್ ಸೇರ್ಕೋಬೇಕು ಅಂತಿದ್ರೆ, ಯಾರೆಲ್ಲ ಇನ್ನೂ ಯೋಚನೆ ಮಾಡ್ತಿದ್ದಾರೆ ಸೇರಕ್ಕೆ, ನೋ ಡೌಟ್ ಯೋಚನೆ ಮಾಡಕ್ಕೆ ಹೋಗಬೇಡಿ. ಇವತ್ತು ನಾವು ಆರೋಗ್ಯವಾಗಿದ್ದೀವಿ ಮನೆಯಲ್ಲಿ ಅಂತ ಹೇಳಿದ್ರೆ ನಮ್ದೊಂದು ಆರೋಗ್ಯದ ವಾತಾವರಣ ಇದೆ. ನಾನು ಮಾತ್ರ ಅಲ್ಲ, ಇವಾಗ ನನ್ನಿಂದ ವಾರದಲ್ಲಿ ನೂರಾರು ಜನ. TEM ಅನ್ನೋದು it's not A course, ಇದು ಒಂಥರ ನಮ್ಮ ಜೀವನದ ಒಂದು ಬದಲಾವಣೆ ಅಂತ ಹೇಳ್ಬೋದು, ಅಥವಾ ಆರೋಗ್ಯಕರವಾದ ಜೀವನಕ್ಕೆ ಒಂದು ದಾರಿ.
ಬಿಟ್ರಾ?
ನಾನು ಈ TEM join ಆದ್ಮೇಲೆ ಫಸ್ಟ್ ಮಾಡಿದ್ದೆ ಆ್ಯಕ್ಚುಲಿ ರಿಸೈನ್ ಮಾಡಿದೆ.
ಹ್ಮ್.
Because ಅದ್ರ ರಿಸಲ್ಟ್ ಜಾಸ್ತಿ ಚೆನ್ನಾಗಿ ಬರ್ತಾ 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 ಈಗ ನನಗೆ ಹೆಂಗೆ ಅಂತ ಹೇಳಿದ್ರೆ, ಬೆಳಿಗ್ಗೆ 7 ಗಂಟೆಗೆ ನಾನು ಕ್ಲಿನಿಕ್ ಓಪನ್ ಮಾಡಿದ್ರೆ ರಾತ್ರಿ 9 ಗಂಟೆ ಆದ್ರೂ ಅಲ್ಲೇ ಇರ್ತೀನಿ.
ಸೊ ಊಟ ತಿಂಡಿಗೂ ಟೈಮ್ ಇಲ್ಲ.
ನಮ್ಮಿಂದ ದೊಡ್ಡವರು ಆಯ್ತಾ, ಅವ್ರು ಬಂದು ನಮ್ಗೆ ನಮಸ್ಕಾರ ಮಾಡ್ತಾರೆ, ನಿಮ್ಮಿಂದ ಚೆನ್ನಾಗಾದ್ವಿ ನಾವು ಇವತ್ತು.
ಹೌದು ಹೌದು. ನಮಸ್ತೆ ಬಿಂದ್ಯಾ, ಹೇಗಿದ್ದೀರಿ?
ನಮಸ್ತೆ ಸರ್, ಚೆನ್ನಾಗಿದ್ದೀನಿ ಸರ್.
ಹೇಗಿದೆ ಮಂಡ್ಯ?
ಮಂಡ್ಯ ಅಂತೂ ಸೂಪರ್ ಆಗಿದೆ.
ಓಕೆ.
ಬರೀ ಮಂಡ್ಯ ಡಿಸ್ಟ್ರಿಕ್ ಅಂತ ಹೇಳೋದಲ್ಲ, ಇವಾಗ ಮಂಡ್ಯ, ಮದ್ದೂರು, ಈ ಕಡೆ ಬಂದರೆ ಚನ್ನಪಟ್ಟಣ, ರಾಮನಗರ, ಟಿಲ್ ಬಿಡದಿ ತನಕ, ಮೈಸೂರು, ಚಾಮರಾಜನಗರ, ನಂಜನಗೂಡು, ಹೇಳೋಕ್ಕಾಗಲ್ಲ. ಇನ್ನೂ ತುಂಬ ದೂರ ದೂರದಿಂದ ಈ ಕಡೆ ನಮ್ಮೂರಿಂದ ಹಿಂದೆ ಸೈಡಿಗೆ ಹೋದರೆ ಕೆಂದೊಡ್ಡಿ, ಮಳವಳ್ಳಿ, ಕೊಳ್ಳೇಗಾಲ, ಮಾದೇಶ್ವರ ಬೆಟ್ಟ, ಮುಂದೆ ಬಂದರೆ ತುಮಕೂರು, ಹಾಸನ್, KR ನಗರ, ಶ್ರವಣ ಬೆಳಗೊಳ, ತುಂಬ ಕಡೆಯಿಂದ ಪೇಷಂಟ್ ಬರ್ತಾರೆ.
ಓ, ಎಲ್ಲ ಕಡೆ ಫೇಮಸ್ ಆಗಿದ್ದೀರಿ. ಓಕೆ
ಬಿಂದ್ಯಾ ಮಂಡ್ಯ, ಬಟ್ ಈಗ ಓವರಾಲ್ ತುಂಬ ಡಿಸ್ಟ್ರಿಕ್ಟ್ ತಾಲೂಕಿಂದೆಲ್ಲ ಬರ್ತಾರೆ. ತುಂಬ ಚೆನ್ನಾಗಿದೆ.
ಓಕೆ. ನಿಮಗೆ ಇಲ್ಲಿ ಹೇಗೆ ಪರಿಚಯ ಆಯಿತು? ನಮ್ಮ BasavaAcuAcademy ಹೇಗೆ ಪರಿಚಯ ಆಯಿತು ನಿಮಗೆ?
ನನಗೆ ಆ್ಯಕ್ಚುಲಿ ಇದು ಪರಿಚಯ ಆಗಿದ್ದು ನನ್ನ ಅಕ್ಕಯಿಂದ. ನನಗಿದ್ರದ್ದು ಅಷ್ಟು ದಿನ ಗೊತ್ತಿರಲಿಲ್ಲ, because of ನಾನು ಅಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಯೂಸ್ ಮಾಡಲ್ಲ. ಸೊ ದೀಕ್ಷಾ ಅಂತ ಹೇಳಿ ನನ್ನ ಅಕ್ಕ, ಅವರಿಲ್ಲಿ ತುಂಬ ಹಳೆಯ ಸ್ಟೂಡೆಂಟು. ಅವ್ರು ಯಾವುದೋ ವಿಚಾರದಲ್ಲಿ ನಮ್ಮ ಮನೆಗೆ ಬಂದಾಗ ನನ್ನ ಮಗಳಿಗೆ ಲಂಗ್ಸ್ ಪ್ರಾಬ್ಲಮ್ ಇತ್ತು.
ಹ್ಞೂ.
ಅವಳು ಹೆಂಗೆ ಅಂತ ಹೇಳಿದ್ರೆ 9 ಮಂತ್ಸ್ ಮಗುವಿಂದ ಸ್ಟಾರ್ಟ್ ಆಯಿತು. ಯೂಶ್ವಲಿ ನನ್ನ ಬ್ಯಾಚವರಿಗೆಲ್ಲ ಗೊತ್ತಿರುತ್ತೆ, ತುಂಬ ಜನಕ್ಕೆ ಈ ಸ್ಟೋರಿ ಗೊತ್ತು. ಸೊ ಹೊಸಬ್ರಿಗೆ ಹೇಳ್ಬೇಕಂತಂದರೆ ಅವಳಿಗೆ 9 ತಿಂಗಳಿಂದನೇ ಲಂಗ್ಸ್ ಇಶ್ಯೂ. ಹೇಗೆ ಅಂದರೆ ಮಸ್ಟ್ ಆ್ಯಂಡ್ should monthly ಒಂದು 5 days nebulisation, in 15 days syrup, ಹೀಗೆ ಅವಳು ಇದ್ದಿದ್ದು.
okay.
ಬಟ್ ಸ್ಟಿಲ್ ಅದಿದ್ರೂ ಅವಳ್ದ ಕೆಮ್ಮು ಅದು ಯಾವಾಗಲೂ ಒಂಥರ ಉಸಿರೆಳ್ತಾ. ಅವಳು ದೀಕ್ಷಾ ಮನೆಗೆ ಬಂದಾಗ್ಲೇನೆ ಅವಳು ಹುಷಾರು ತಪ್ಪಿದ್ಲು.
ಹ್ಞೂ.
ಟ್ರೀಟ್ಮೆಂಟ್ ಮಾಡಿದ್ಲು ಈ ಥರ ಮೆಂತ್ಯಕಾಳು ಹಾಕಿ. ನಾನು ಅಯ್ಯೋ ಅಷ್ಟದೆಲ್ಲ ದೊಡ್ಡ ದೊಡ್ಡ ಡಾಕ್ಟರ್ ಸೋಸಿ ಅಷ್ಟೆಲ್ಲ ಮಾಡಿ ಆಗದೆ ಇರೋದು ಒಂದು ಮೆಂತ್ಯಕಾಳಿಂದ ಆಗುತ್ತಾ ಟು ಬಿ ಹಾನೆಸ್ಟ್ ಅಂದ್ಕೊಂಡೆ.
ಎಸ್ ಎಸ್ ಹಾಂ
ಸೊ ನೆಕ್ಸ್ಟ್ ಡೇ 24 ಅವರ್ಸಲ್ಲಿ ಅವಳು ರಿಲ್ಯಾಕ್ಸ್ ಆದ್ಲು. ಆ್ಯಂಡ್ ತುಂಬ ಆ್ಯಕ್ಟಿವ್ ಇದ್ಲು, ಸುಸ್ತಾಗ್ತಿದ್ಲು. ನಾವು ಮುಂಚೆ ಆ್ಯಂಟಿಬಯೋಟಿಕ್ ಕೊಟ್ಟಾಗ ಸುಸ್ತಾಗ್ತಿದ್ಲು.
ಹ್ಞೂ
ಒಂಥರ ಶಾಕ್ ಆಯಿತು ನನಗೆ, ಒಂಥರ ಆಶ್ಚರ್ಯ ಆಯಿತು. ಆಮೇಲೆ ವಿಚಾರಣೆ ಮಾಡಿದೆ, ಇದೇನು ಆಯ್ತಾ ಅಂದ, ಈ ಥರ ಇದೆ ಸೇರ್ಕೊ ಅಂತ ಹೇಳಿ ನಾನು ಅಕ್ಕ ಜಾಯಿನ್ ಮಾಡಿಸಿದ್ದು ಇಲ್ಲಿಗೆ.
ಓಕೆ.
ಸೊ ಅದರಿಂದ ಜಾಯಿನ್ ಆದೆ. ಈಗ ನನ್ನ ಜೀವನದ ದಿಕ್ಕೇ ಒಂಥರ ಬದಲಾಯಿತು. ನಾನು ಇದಕ್ಕೆ ಮುಂಚೆ ನಾನು triple degree graduate plus accountant, US MNC ಕಂಪ್ನಿಯಲ್ಲಿ ವರ್ಕ್ ಮಾಡಿಕೊಂಡು ಆ್ಯಸ್ ಯೂಶುವಲ್ ಮನೇಲಿದ್ದೆ. ಇವಾಗ ಒಂಥರ ಇದು ಕಂಪ್ಲೀಟ್ಲಿ ಲೈಫ್ ಸ್ಟೈಲ್, ಲೈಫೇ ಚೇಂಜ್ ಆಯಿತು.
ನಿಮಗೆ ಈ TEM ಅಂತ ಹೇಳಿದ್ರೆ ಅವ್ರು ಕ್ಲಾಸ್ ಮಾಡೋದು, ಸರ್ ಕ್ಲಾಸ್ ಮಾಡೋದಿರ್ಬೋದು, ಅಥವಾ ನಿಮಗೆ ಕ್ಲಾಸಲ್ಲಿ ಬೇರೆಯವ್ರ ಜೊತೆ ಮಿಂಗಲ್ ಆಗೋದಿರ್ಬೋದು, ಅಥವಾ ಆ ಸಬ್ಜೆಕ್ಟ್ ಇರ್ಬೋದು, ಪ್ರತಿಯೊಂದು ಕ್ಲಾಸಲ್ಲೂ ಹೊಸ ವಿಷಯಗಳನ್ನ ಅವ್ರು ಹೇಳೋದಿರ್ಬೋದು, ನಿಮ್ಗೆ ಏನು ಅನ್ನಿಸ್ತು? ಮುಂದೆ ಕಲಿಯೋರಿಗೆ ನೀವೇನಂತೀರಿ? ಈಗ TEM class ಹೊಸಬ್ರು ಸೇರಬೇಕು ಅಂತ ಇರ್ತಾರೆ. ಸೊ ಅವ್ರದ್ದು ಯಾಕಂದ್ರೆ ನಿಮ್ಮ ಅನುಭವದ ಮೇಲೆ ಬೇರೆಯವ್ರಿಗೆ ಹೆಲ್ಪ್ ಆಗತ್ತೆ.
ಹೌದು, ಅದಂತೂ ಹೌದು. ಈಗ ನಾನು ಅವರು ಸೇರಿ ಅವ್ರ ಅನುಭವ ಇದ್ದಿದ್ದಕ್ಕೆ ನಾನು ಸೇರಿಕೊಂಡೆ.
ಹೌದು,
ಸೊ ಹೊಸಬ್ರು ಯಾರೆಲ್ಲ ಸೇರಿದ್ದಾರೆ, ನೆಕ್ಸ್ಟ್ ಸೇರ್ಕೋಬೇಕು ಅಂತಿದ್ದಾರೆ, ಯಾರೆಲ್ಲ ಇನ್ನೂ ಯೋಚನೆ ಮಾಡ್ತಿದ್ದಾರೆ ಸೇರೋಕ್ಕೆ, ನೋ ಡೌಟ್ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಇವತ್ತು ನಾವು ಆರೋಗ್ಯವಾಗಿದ್ದೀವಿ ಮನೆಯಲ್ಲಿ ಅಂತ ಹೇಳಿದ್ರೆ ನಮ್ಮದೊಂದು ಆರೋಗ್ಯದ ವಾತಾವರಣ ಇದೆ. ನಾನು ಮಾತ್ರ ಅಲ್ಲ, ಇವಾಗ ನನ್ನಿಂದ ದಿನ ವಾರದಲ್ಲಿ ನೂರಾರು ಜನ ನನ್ನ ಹತ್ರ ನಾನು ಓಪನ್ ಆಗಿ ಹೇಳ್ತೀನಿ, ನನ್ನ ಹತ್ರ ಆಗಿಲ್ಲ ಆಗಲ್ಲ ಅನ್ನೋ ಕೇಸಸ್ ಯಾವುದಿಲ್ಲ. 100 out of 90 ಆಗುತ್ತೆ. ಇನ್ನು 10% ಯಾವುದಂದರೆ ನಾವು ಪರ್ಟಿಕ್ಯುಲರ್ ಫುಡ್ಡು ಬೇಡ ಅಂತ ಹೇಳಿರ್ತೀವಿ, ಅದನ್ನು ಫಾಲೋ ಮಾಡಲ್ಲ, ಇಲ್ಲ ಈ ಕಲರ್ಸಿಂದ ಏನಾಗುತ್ತೆ ಅಂತ ಅವ್ರು ಫಾಲೋ ಅಪ್ ಮಾಡಲಿಲ್ಲ ಅಂದರೆ.
ಅವ್ರು ಫಾಲೋ ಅಪ್ ಮಾಡಿರೋದು.
ಸೊ ಆಲ್ಮೋಸ್ಟ್ ಎಲ್ಲ ಕೇಸಸ್ ಆಗೇ ಆಗುತ್ತೆ. ಆ್ಯಂಡ್ ಈ TEM ಅನ್ನೋದು it's not A course, ಇದು ಒಂಥರ ನಮ್ಮ ಜೀವನದ ಒಂದು ಬದಲಾವಣೆ ಅಂತ ಹೇಳ್ಬೋದು, ಅಥವಾ ಆರೋಗ್ಯಕರವಾದ ಜೀವನಕ್ಕೆ ಒಂದು ದಾರಿ ಅಂತಲೇ ಹೇಳ್ಬೋದು. ಯಾರೆಲ್ಲ ಇನ್ನು ಯೋಚನೆ ಮಾಡ್ತಿದ್ರ ಡೌಟೇ ಬೇಡ, ಸೇರ್ಕೊಳ್ಳಿ, ನೀವು ಆರೋಗ್ಯವಾಗಿರಿ. ಹೆಂಗೆ ಅಂತ ಹೇಳಿದ್ರೆ ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಏನೋ ಹೇಳ್ತಾರಲ್ಲ, ಪದಗಳೇ ಇಲ್ಲ ಅಂತ. ಸೊ ಎಷ್ಟು ಹೇಳಿದ್ರು ಈ ಒಂದು TEM ಅನ್ನೋದೇನಿದೆ ಇದು ಮುಗಿಯೋದಿಲ್ಲ, ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಅಂತ ಹೇಳಿದ್ರೆ ಚೆನ್ನಾಗಿ ಕಲ್ತ್ಕೊಳ್ಳಿ. ಸೊ ಕಲೀಲಿಕ್ಕೆ ಸ್ವಲ್ಪ ನಿಮ್ದು ಆಸಕ್ತಿ ಇರಬೇಕು ಅಷ್ಟೇ. ಸೊ ಒಂದು ಸತಿ ಕಲೀಲಿಕ್ಕೆ ಸ್ಟಾರ್ಟ್ ಆದಮೇಲೆ ಕಲಿತಾನೇ ಇರ್ತೀವಿ, ಕಲಿತಾನೇ ಇರ್ತೀವಿ, ಕಲಿತಾನೇ ಇರ್ತೀವಿ, ಎಂಡ್ ಅನ್ನೋದೇ ಇರಲ್ಲ. ಸರ್ದು ನಾಲೆಡ್ಜು ಇಷ್ಟಿಲ್ಲ, ಅದು ಇಷ್ಟು, ಅದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಎಷ್ಟು ಟೈಮ್ ಆದ್ರೂ ಅದು ಆಗಲ್ಲ. ಸೊ ಜಾಯಿನ್ ಆಗಿ ನಿಮ್ಮ ಮನೆ ಅಥವಾ ನಿಮ್ಮ ಸುತ್ತಲಿನ ಜನ ಅಥವಾ ನಮ್ಮ ಸಮಾಜಕ್ಕೆ ನಾವೊಂದು ಒಳ್ಳೇದು ಮಾಡೋಣ, ಎಲ್ಲ ಸೇರಿ ಏನು ಹೇಳ್ತೀವಿ, ಆರೋಗ್ಯವಾದಂಥ ಒಂದು ಸಮಾಜ ಕಟ್ಟೋಣ ಅಂತ ನನ್ನ ಇಷ್ಟ.
ಈಗಲೂ ಕೆಲಸ ಮಾಡ್ತಿದ್ದೀರಾ?
ಎಸ್ ಸರ್, ಈಗ ನಾನು ಕ್ಲಿನಿಕ್ ಆ್ಯಕ್ಚುಲಿ ನಂದು ವಾರದಲ್ಲಿ 2 ದಿನ.
ಅಲ್ಲಲ್ಲ, ನಿಮ್ಮದು ಕಂಪ್ನಿ ಕೆಲಸ ಇವಾಗಲೂ ಮಾಡ್ತಿದ್ದೀರಾ?
ಇಲ್ಲ, ನಾನು TEM join ಆದಮೇಲೆ ಫಸ್ಟ್ ಮಾಡಿದ್ದೆ ಆ್ಯಕ್ಚುಲಿ ರಿಸೈನ್ ಮಾಡಿದೆ because ನಾನು ಪ್ರಾಕ್ಟೀಸು ಮಾಡಿ ಸ್ಟಾರ್ಟಿಂಗ್ ಒಂದು 2 ವರ್ಷದಲ್ಲಿ ವಾರದಲ್ಲಿ 5, 10, 15 ಬರ್ತಿದ್ರು.
ಬಿಟ್ರಾ? ಹ್ಞೂ
ಅದ್ರ ರಿಸಲ್ಟ್ ಜಾಸ್ತಿ ಚೆನ್ನಾಗಿ ಬರ್ತಾ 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 ಈಗ ನನಗೆ ಹೆಂಗೆ ಅಂತ ಹೇಳಿದ್ರೆ, ಬೆಳಿಗ್ಗೆ 7 ಗಂಟೆಗೆ ನಾನು ಕ್ಲಿನಿಕ್ ಓಪನ್ ಮಾಡಿದ್ರೆ ರಾತ್ರಿ 9 ಗಂಟೆ ಆದ್ರೂ ಅಲ್ಲೇ ಇರ್ತೀನಿ.
ಸೊ ಊಟ ತಿಂಡಿಗೂ ಟೈಮ್ ಇಲ್ಲ.
ಸೊ ಊಟಕ್ಕೆ ನಾನು ಪೇಷಂಟ್ಸ್ ಹತ್ರ ರಿಕ್ವೆಸ್ಟ್ ಮಾಡಿ ಹೋಗ್ಬೇಕು, ನಂಗೆ ಹಸುವಾಗ್ತಿದೆ 10 ನಿಮಿಷ ಟೈಮ್ ಕೊಡಿ ಊಟ ಮಾಡ್ಕೊಂಡ್ ಬರ್ತೀನಿ ಅಂತ.
Very good.
So ತುಂಬ ಚೆನ್ನಾಗಿದೆ. ನಾನು ರಿಸೈನ್ ಮಾಡಿ ಆಲ್ಮೋಸ್ಟ್ 3 ವರ್ಷ ಆಯಿತು.
ಓಕೆ.
ಕಂಪ್ಲೀಟಾಗಿ ಇದನ್ನೇ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಇದೆ. ಹಳ್ಳಿಗಳಲ್ಲಿ ತುಂಬ ಚೆನ್ನಾಗಿರುತ್ತೆ ಸರ್. ಅವರು ಬಂದು ಒಂದು ಅಷ್ಟು ದೊಡ್ಡೋರು ಇರ್ಬೋದು, ಚಿಕ್ಕ ಅವ್ರ ಪ್ರೀತಿ ಬೇರೆ ರೀತಿ ಇರುತ್ತೆ.
ಅವ್ರ ಪ್ರೀತಿನೇ ಬೇರೆ ಥರ ಇರುತ್ತೆ.
ಮತ್ತು ಅವರು ಅವ್ರದ್ದೊಂದು ನಮ್ಮಿಂದ ದೊಡ್ಡೋರು ಆಯ್ತಾ, ಅವ್ರು ಬಂದು ನಮಗೆ ನಮಸ್ಕಾರ ಮಾಡ್ತಾರೆ, ನಿಮ್ಮಿಂದ ಚೆನ್ನಾಗಾದ್ವಿ ನಾವು ಇವತ್ತು, ನಿನ್ನಿಂದ ಇವತ್ತು ನನಗೆ ಹೇಳ್ತಾರೆ.
ಹೌದು ಹೌದು
ಒಬ್ಬೊಬ್ರು ಉಪ್ಸಾರು ತಿಂದ್ರು ನನಗೆ ಅಷ್ಟು ಎದೆ ಉರಿ, ಅಸಿಡಿಟಿ, ಇವತ್ತು ನಿನ್ನಿಂದ 20 ವರ್ಷದಿಂದ ಊಟ ಮಾಡದೇ ಇರೋರು ಹೊಟ್ಟೆ ತುಂಬ ಊಟ ಮಾಡ್ತಾ ಇದ್ದೀನಿ, ಮನೆಯಿಂದ ಆಚೆ ಹೋಗ್ತಿದ್ದಿಲ್ಲ, ಮನೆಯಲ್ಲೇ ನಡಿಲಿಕ್ಕೆ ಕಷ್ಟ, ಇವತ್ತು ಹೊರಗಡೆ ಹೋಗಿ ನಮ್ಮ ಮನೆಗೆ ಏನು ಬೇಕು ಸಾಮಾನು ನಾವೇ ತರ್ತೀವಿ.
ಹೌದು.
ಎಂಥ ವಿಚಿತ್ರವಾದ ಕೇಸಸ್ ಎಲ್ಲ ಬರುತ್ತೆ ಅಂತಂದ್ರೆ ಸೀರಿಯಸ್ಲಿ ಈ ಫೀಲ್ಡ್ಗೆ ಬಂದ್ಮೇಲೆ ಈ ಥರನೂ ಇದೆ ಅನ್ನೋದು ನನಗೆ ಗೊತ್ತಾಯ್ತು.
ಪೇಷಂಟ್ಗಳು ಯಾವಾಗಲೂ ಅಷ್ಟೇ ಒಂದು ಹುಲ್ಕಡ್ಡಿ ಹುಡುಕ್ತಾ ಇರ್ತಾರೆ.
ಹೌದು
ಹುಲ್ಕಡ್ಡಿ ಸಿಕ್ಕಿದ್ರೂ ಸಮೇತ ಹೆಂಗಾರ ಹಿಡಿದು ಬದುಕ್ಬಿಡೋಣ ಅಂತ ಹೇಳ್ಬಿಟ್ಟು.
ಹೌದು ಹೌದು
ಸೊ ಅಂಥದ್ರಲ್ಲಿ ನಮ್ಗೆ ಈ TM course ಇರ್ಬೋದು, ಅಥವಾ ನಿಮ್ಮ ಥರ ಈಗ ತುಂಬ ಜನ ಹೀಲರ್ಸ್ ಎಲ್ಲ ಕಡೆಗೆ ಕ್ಲಿನಿಕ್ ಮಾಡಿದ್ದಾರೆ.
ಹೌದು ಹೌದು
ಸೊ ಅವರೆಲ್ಲ ಮಾಡಿರೋದ್ರಿಂದ ಏನಾಗ್ತಿದೆ ಅಂತ ಹೇಳಿದ್ರೆ, ಸೊ ತುಂಬ ಜನಕ್ಕೆ ವಿತೌಟ್
ಹೌದು
ಮೆಡಿಸನ್ನು ಹುಲ್ ಸಿಕ್ಕಿದೆ ಈಗ ಅವರಿಗೆ.
ಹೌದು
ಹುಲ್ಲಲ್ಲ, ನಿಮಗೆ ಅನ್ಸುತ್ತೆ ಇದು ಹುಲ್ ಕಡ್ಡಿ ಅಂತ ಅನ್ಸ್ಬೋದು, ಅದು
ಸರ್. ಇದು ತುಂಬಾ ಹೇಳಿದ್ನಲ್ಲ, ಎಕ್ಸ್ಪ್ಲೈನ್ ಮಾಡಕ್ಕೆ ಆಗದೆ ಇರುವಷ್ಟು ಇದೆ ಇದು.
ಆ ಥರದ ವಿದ್ಯೆ ಇದು.
ಬಸವರಾಜ್ ಆ ಥರದ ವಿದ್ಯೆ ಬಸವರಾಜ್ ಸರ್ಗೆ ಅವ್ರಿಗೆ ಎಷ್ಟು ಯಾವ ರೀತಿನಲ್ಲಿ thanks ಅದು ವರ್ಡ್ ಹೇಳಲಿಕ್ಕೆ ಆಗಲ್ಲ. ಈ ಥರದಿಲ್ಲ, ಇದನ್ನೊಂದು ಅವ್ರು ಕಂಡಿಡ್ದಿಲ್ಲ ಅಂದಿದ್ರೆ ಎಷ್ಟೋ ಸತಿ ಯೋಚನೆ ಮಾಡ್ತೀವಿ ಹೇಗೆ ನಮ್ಮ ಜೀವನ ಇನ್ನೂ ನಡೀತಿತ್ತು, ಹೇಗೆ ನಡಿಬೇಕಿತ್ತು ಅಂತ ಹೇಳಿ. ಯಾಕಂದ್ರೆ ಯಾವುದೇ ರೀತಿಯಾದಂಥ ಟ್ರೀಟ್ಮೆಂಟ್ಸ್ ನಾವು ತಗೊಂಡ್ರು it's relief, cure ಅನ್ನೋದು ವೆರಿ ರೇರ್. ಸೊ ಇದ್ರಲ್ಲಿ ನಾವು ಕ್ಯೂರ್ ಕಾಣುತ್ತೆ ನಮಗೆ, ಅದು ಶ್ಯೂರ್.
ಹೌದು, ಯಾಕಂದರೆ ಆಲ್ಟರ್ನೇಟ್ ಥೆರಪಿ ಮೊದಲು ಇತ್ತು, ಓಕೆನಾ, ಇವಾಗಲೂ ಇದೆ, ಬೆಳಕಿಗೆ ಬಂದಿರಲಿಲ್ಲ.
ಹೌದು, ಬೆಳಕಿಗೆ ಬಂದಿರಲಿಲ್ಲ ಮೇ ಬಿ. ಹೌದು
ಯಾಕಂದರೆ ಈಗ ಕರ್ನಾಟಕದ ಎಲ್ಲ ಕಡೆಗೂ ರೀಚ್ ಆಗೋದಕ್ಕೆ ಕಾರಣ ಸೊ ಅವರೇ ಅಲ್ವಾ.
ಹೌದು ಹೌದು
ಪ್ರತಿಯೊಂದು ವಿಷಯನೂ ಕನ್ನಡದಲ್ಲಿ, ಅದರಲ್ಲೂ ಯಾಕಂದರೆ ಕನ್ನಡದಲ್ಲಿ ತುಂಬ ಕಡಿಮೆ ಇತ್ತು ಅವಾಗ, ಕನ್ನಡದಲ್ಲಿ ಹೇಳ್ಕೊಡೇ ಇರಲಿಲ್ಲ, ಕನ್ನಡದಲ್ಲಿ ಹೇಳ್ಕೊಟ್ಟು ಇಡೀ ಕರ್ನಾಟಕಕ್ಕೆ ರೀಚ್ ಮಾಡಿಸಿದ್ದಾರೆ.
ಹೌದು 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 ಸರ್.
ಸೊ ಇವಾಗ ಇನ್ನೊಂದೇನು ಅಂತ ಹೇಳಿದ್ರೆ, ಈಗ ಬರೀ ಅಂದರೆ ಈಗ ನಮಗೆ ಬರೀ TM ಕಲ್ತ್ರೆ, ಬರೀ TM ಕೆಲವರಿಗೆ TM ಕಲಿಯೋದಕ್ಕಾಗಲ್ಲ. Accupressure ಅಂತ ಇರ್ಬೋದು, ಅಥವಾ colortherapy ಇರ್ಬೋದು.
ಹಾ, ನಮ್ ಈಗ TM complete ಒಂದಷ್ಟು ಕೋರ್ಸ್ ಮಾಡ್ಕೊಂಡ್ರೆ ನಾವು ಪಬ್ಲಿಕಲ್ಲಿ ಸರ್ವ್ ಮಾಡ್ಬೋದು.
ಹಾಂ,
ನಾವು ನಮ್ಮ ಮನೆ ಹೆಲ್ತಿಗೆ ಸಾಕು ಅಂದ್ರೆ ಬೇಸಿಕ್ ಫುಡ್ ಅಂಡ್ ನ್ಯೂಟ್ರಿಷನ್ಸ್ ಇದೆ, colortherapy ಇದೆ, ನ್ಯೂಮರಾಲಜಿ ಅಥವಾ Accupressure ಇದೆ, ಅದೂ ವರ್ಕ್ಸ್ ವಂಡರ್ಫುಲಿ. ನಾವು Accupressure ಅಂತ TEM main points ಬೇಕಂತಿಲ್ಲ, ಇದ್ರಲ್ಲೂ ನಮ್ಮ ಮನೆ ನಮಗೆ ಸಾಕು colortherapy.
So colortherapy ಹೆಂಗೆ ವರ್ಕ್ ಆಗುತ್ತೆ?
ನಾನು ಆ್ಯಕ್ಚುಲಿ ಬೇರೆಯವ್ರಿಗೆ ಪಾಯಿಂಟ್ ಕೊಡ್ತೀನಿ, ಬಟ್ ನಾನು ಪಾಯಿಂಟ್ ಇಲ್ಲಿ ತನಕ ಹಾಕೊಂಡಿಲ್ಲ. ಮ್ಯಾಕ್ಸ್ ಟು ಮ್ಯಾಕ್ಸ್ ನಾನೆಲ್ಲ ಕಲರಲ್ಲೇ ಕ್ಲಿಯರ್ ಮಾಡ್ಕೊತೀನಿ. ಏನೇ ಬಂದರೂ ಕಲರ್ 3ರಿಂದ 6 ದಿನ ಹಾಕ್ತೀನಿ. ಯಾಕಂದರೆ ಪಾಯಿಂಟ್ಸ್ ಹಾಕ್ತೀವಿ ಅಂತ ಹೇಳಿದ್ರೆ ಅದು ಒಂದಷ್ಟು ಇಶ್ಯೂಸ್ ಇರಬೇಕು ಆ್ಯಂಡ್ ಮೆರಿಡಿಯನ್ಸ್ ಪಾತ್ವೇಸಲ್ಲಿ ವರ್ಕ್ ಆಗುತ್ತೆ. So colour therapy it works wonderfully. Even acupressure ಮತ್ತು ಸರ್ದು ಮರ್ಮ ಬಿಂದುನು ನಾನು ಒಂದೆರಡು ಟ್ರೈ ಮಾಡಿದ್ದೀನಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಓವರ್ ಆಲ್ ಇದೇನು ನಮ್ಮ ಬಸವರಾಜ್ ಸರ್ದು, ನಾಣಿ ಸರ್ದು ಓವರ್ ಆಲ್ ನಮ್ದು ಇನ್ನೇನು ಆಲ್ಟರ್ನೇಟಿವ್ ಥೆರಪಿ ಇದೆ, it works wonderfully, ತುಂಬ ಅದ್ಭುತವಾಗಿ ವರ್ಕ್ ಆಗುತ್ತೆ. ಈ ಥರನೂ ಇದೆ ಅನ್ನೋದು ನಾವು ನಮಗೆ ಗೊತ್ತೂ ಇರಲಿಲ್ಲ. ಮತ್ತು ನಮ್ಮ ತುಂಬ ಜನ ಇವತ್ತು ಎಕ್ಸ್ಪೀರಿಯನ್ಸ್ ಆಗ್ತಿದ್ದೀರಾ ಅನ್ಸುತ್ತೆ, ಇವರಿಂದ ನಮ್ಮ ಜೀವನ ಈ ಥರ ಬದಲಾಯಿತು ಅಂತ. ಸೊ ಎಲ್ಲರ ಬದುಕು ಈ ಥರ ಬದಲಾಗುತ್ತೆ ಅಂತ ಯಾರು ಗೆಸ್ ಕೂಡ ಮಾಡಿರ್ಲಿಲ್ಲ.
ಕರೆಕ್ಟ್. ನೋಡಿ, ತುಂಬ ಜನ ಸ್ಟೂಡೆಂಟ್ಸ್ ಇದ್ದಾರೆ ನಮ್ಮ ಹತ್ರ. ಸೊ ಅದೇ ಥರ ಬಿಂದ್ಯನೂ ಹಾಗೆ ನಮ್ಮ ಸ್ಟೂಡೆಂಟು. ಸೊ ನಮಗೂ ಖುಷಿ ಆಗುತ್ತೆ, ಯಾಕಂದರೆ ನೂರಾರು ಜನ ಅವ್ರ ಹತ್ರ ಬಂದು ಈಗ ಟ್ರೀಟ್ಮೆಂಟ್ ತೊಗೊಂಡು ಹೋಗ್ತಾರೆ. ಅವರೇ ಹೇಳ್ತಾ ಇದ್ದಂಗೆ ಔಟ್ ಆಫ್ 100 90% ಅವರು ಗುಣ ಆಗ್ತಿದ್ದಾರೆ. ಇನ್ನು ಕೆಲವರು ಯಾಕೆ ಗುಣ ಆಗಲ್ಲ ಅಂತ ಹೇಳಿದ್ರೆ ಲೈಫ್ ಸ್ಟೈಲ್ ಇರ್ಬೋದು ಅಥವಾ ಫುಡ್ ಸ್ಟೈಲ್ ಇರ್ಬೋದು, ಅಥವಾ ಅವರ
ಮತ್ತೆ ಅವ್ರಿಗೆ ಆಲ್ಮೋಸ್ಟ್ ಒಂಥರ ಸ್ಟ್ರೆಸ್ಸಿಂಗ್ ಇರುತ್ತೆ.
ಹೌದು
ಅವರು ನಾವೇನೇ ಮಾಡಿದ್ರು ಅವ್ರದ್ದೊಂದು ಯೋಚನೆ ಇರುತ್ತಲ್ಲ, ಆ ಮನೆದು ಅಥವಾ ಅವರು ವರ್ಕ್ ಸ್ಟ್ರೆಸ್ಸಿಂದ ನಾವು ಎಂಥ ವರ್ಡ್ಸ್ ಬೆಸ್ಟ್ ಟ್ರೀಟ್ಮೆಂಟ್ ಕೊಟ್ಟರು ಅವ್ರ ಸ್ಟ್ರೆಸ್ ಥಿಂಕಿಂಗ್ ಚಿಂತೆ ಇದ್ರೆ ನಾವೇನು ಮಾಡ್ಲಿಕ್ಕೆ.
ಹೌದು. ಜೊತೆಗೆ ನಾವು ಹೇಳ್ದಷ್ಟು ಸುಲಭ ಅಲ್ಲ, ಅವರು ಅದರಿಂದ ಹೊರಗಡೆ ಬರೋದು ಅಷ್ಟು ಸುಲಭ ಅಲ್ಲ.
ಹೌದು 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 ಹೌದು
ಈಗ ನಿಮ್ಗೇನೋ ತುಂಬ ತೊಂದರೆ ಇದೆಯಪ್ಪ, ಹಣಕಾಸು 1 ಲಕ್ಷ ನಾನು ಕೊಡೋಕ್ಕಾಗಲ್ಲ ನಿಮಗೆ, ಓಕೆನಾ? ಅದೇ ರೀತಿ.
ಹೌದು
ಸೊ ಆದರೆ ಪ್ರತಿಯೊಬ್ಬರಿಗೂ ಆ ಟ್ರೀಟ್ಮೆಂಟ್ ಮಾಡ್ತಾ ಮಾಡ್ತಾನೆ, ಈ ಟ್ರೀಟ್ಮೆಂಟ್ ಮಾಡ್ತಾ ಮಾಡ್ತಾನೆ ಅದ್ರ ಸೊಲ್ಯೂಷನು ಸಹ ಸಿಗ್ತಾ ಹೋಗುತ್ತೆ. ಸೊ ಎಲ್ಲರೂ ಈ TM ಕ್ಲಾಸಿಗೆ ಬರೋ TM ಕ್ಲಾಸಿಗೆ ನೀವೆಲ್ಲ ಸೇರಿಕೊಂಡ್ರೆ ನೀವು ಇದೇ ರೀತಿ ಇವ್ರ ರೀತಿಯೇ ಅದ್ಭುತ ಮಾಡ್ಬೋದು.
ಹೌದು. ಸೊ ನೋ ಡೌಟ್, ಎಷ್ಟೆಂತ ಒಳ್ಳೊಳ್ಳೆ ಕೇಸ್ಗಳನ್ನ ನೋಡ್ತೀರಾ, ಅದನ್ನೆಲ್ಲ ಕ್ಯೂರ್ ಮಾಡ್ತಾ ಹೋಗ್ತೀವಲ್ಲ, ಆಗ ಸಿಗೋ ಖುಷಿ ಸೀರಿಯಸ್ಲಿ ಯಾವ 1 ಕೋಟಿ ಲಾಟ್ರಿ ಹೊಡೆದ್ರೂ ಸಿಗಲ್ಲ. ಟು ಬಿ ಆನೆಸ್ಟ್, ನನ್ನ ಹತ್ರ ಬರೋ ಕೇಸಸ್ ಹೇಳ್ತೀನಿ, ಬೈ ಬರ್ತ್ ಹುಡ್ದಾಗಿಂದ ಮೇಡಮ್ ಮೋಷನ್ ಸೆನ್ಸೇ ಆಗಲ್ಲ, ಟ್ಯಾಬ್ಲೆಟ್ಸ್ ತೊಗೊಂಡ್ರಷ್ಟೇ ಆಗೋದು, ನಾನು ಹುಡ್ದಾಗಿಂದ ಈ ಥರ ಕಾಯಿಲೆ ಇದೆ ಅನ್ನೋದನ್ನು ಎಷ್ಟೊಂದು ಕ್ಯೂರ್ ಆಗಿದೆ.
ಎಷ್ಟೋ ಕಾಯಿಲೆಗಳಿಗೆ ಕೇಳೇ ಇರಲ್ಲ ಹೆಸರು, ಓಕೆನಾ?
ಕೇಳೇ ಇರಲ್ಲ ಸೀರಿಯಸ್ಲಿ.
ಮತ್ತೆ ನಾವು ಡಿಕ್ಷನರಿ ಹುಡುಕ್ಬೇಕಾಗತ್ತೆ.
ಹುಡುಕ್ಬೇಕು. ನಾನು ಅವರು ಈ ಮೆಡಿಕಲ್ ವರ್ಡ್ಸಲ್ಲಿ ಹೇಳೋದು ನನಗೆ ಅರ್ಥ ಆಗಲ್ಲ ಅನ್ನೋದು ನಾನು ಟು ಬಿ ಆನೆಸ್ಟ್ ಹೇಳ್ತೀನಿ. ಅದ್ರ ಲಕ್ಷಣಗಳು ಕೇಳಿ ಅದ್ರ ಮೇಲೆ ಟ್ರೀಟ್ಮೆಂಟ್ ಮಾಡ್ತೀನಿ.
ಯಾಕಂದ್ರೆ ನಮ್ಮ TM ಅಲ್ಲಿ ಟ್ರೀಟ್ ಮಾಡೋದು ಹಾಗೆ ಅಲ್ವಾ, 5 ಎಲಿಮೆಂಟ್ ಬೇಸ್ ಮೇಲೆ ನಾವು ಟ್ರೀಟ್ ಮಾಡ್ತೀವಿ.
ಹೌದು ಹೌದು
ಯಾವುದೇ ಕಾರಣಕ್ಕೂ ಇಲ್ಲಿ ಆ ಡಿಸೀಸ್ ವೈಸ್ ನಾವು ಟ್ರೀಟ್ ಮಾಡಲ್ಲ. ಯಾಕಂದರೆ ಈ ಡಿಸೀಸ್ ಈಗ ನಿಮಗೆ ಕೋಲ್ಡ್ ಅಂತ ಹೇಳಿದ್ರೆ ಸಪ್ರೇಟ್ ಒಂದು ಟ್ಯಾಬ್ಲೆಟು, ತಲೆನೋವು ಅಂದರೆ ಸಪ್ರೇಟ್ ಟ್ಯಾಬ್ಲೆಟ್, ಹಂಗಲ್ಲ.
ಹೌದು ಹೌದು
ಇಲ್ಲಿ TM ಅಂತಲೇ 5 ಎಲಿಮೆಂಟ್ ಅಂತೇಳಿ 5 ಎಲಿಮೆಂಟ್ ಬೇಸ್ ಮೇಲೆ ನಾವಿಲ್ಲಿ ಟ್ರೀಟ್ ಮಾಡ್ತೀವಿ, ಬ್ಯಾಲೆನ್ಸ್ ಮಾಡ್ತೀವಿ.
ಹೌದು ಹೌದು ಹೌದು.
ಸೊ ಹಾಗಾಗಿ ಗುಣ ಆಗ್ತಾ ಹೋಗುತ್ತೆ.
ಸೊ ನೋ ಡೌಟ್, ಜಾಯಿನ್ ಆಗಿ ಎಲ್ಲರೂ. ನಿಮ್ಮ ಜೀವನದ ದಾರಿ ದಿಕ್ಕನ್ನೇ ಬದಲಾಯಿಸುತ್ತೆ ಒಳ್ಳೆ ರೀತಿನಲ್ಲಿ. ತುಂಬ ಚೆನ್ನಾಗಿದೆ ಕೋರ್ಸಸ್ಸು. ಹೇಳ್ತೀನಲ್ಲ, ಆ ಥರ ಕೇಸಸ್ಗಳನ್ನ ನೀವು ಕೇಳಿದಾಗ ಆ ಕೇಸಸ್ ಕ್ಲಿಯರ್ ಆದಾಗ ನೀವೇ ಹ್ಯಾಂಡ್ಲ್ ಮಾಡ್ತಾ ಮಾಡ್ತಾ ಅದರಲ್ಲಿ ಸಿಗೋವಂಥ ಖುಷಿ ಇನ್ನೆಲ್ಲೂ ಸಿಗಲ್ಲ. ಅವರಿಗೊಂಥರ ಫಿಕ್ಸ್ ಆಗ್ಬಿಟ್ಟಿರ್ತಾರೆ, ನಾನು 15 ವರ್ಷದಿಂದ ನುಂಗ್ತಿದ್ದೆ, 20 25 ವರ್ಷದಿಂದ ತಗೋತಾ ಇದ್ದೀನಿ, ಆ ಥರದ್ದನ್ನೇ ಈಗ ವಿತೌಟ್ ಎನಿ ಬೇರೆ ಯಾವುದೋ ಚಿಕಿತ್ಸೆ ಇಲ್ಲದೇನೆ ಇವತ್ತು ಆರಾಮಾಗಿದ್ದೀನಿ ಅಂತ ಜನಗಳ ಬಾಯಿಂದ ಕೇಳಿದಾಗ ಆಗೋ ಖುಷಿ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ಸೊ ಈ ಟ್ರೀಟ್ಮೆಂಟನ್ನು ನಮಗೆಲ್ಲ ಕಲಿಸ್ಕೊಟ್ಟಂಥ ಬಸವರಾಜ್ ಸರ್ಗೆ ತುಂಬ thanks. ಇದಕ್ಕಿಂತ ಏನು ಹೇಳಕ್ ಪದ ಇಲ್ಲ ಆ್ಯಕ್ಚುಲಿ, ಹೇಳದ್ನಲ್ಲ ಪದಗಳೇ ಇಲ್ಲ ಇದನ್ನು ಎಕ್ಸ್ಪ್ರೆಸ್ ಮಾಡೋದಕ್ಕೆ. ಮತ್ತು ನನ್ನ ಜೀವನನೂ ತುಂಬ ಚೆನ್ನಾಗಿ ಬದಲಾಯಿತು. ಇವಾಗ ಯಾರೇ ಆದ್ರೂ ಜನರಲ್ ಆಗಿ ಮನೆಯಲ್ಲೇ ಒಂದು ಇದಿರುತ್ತೆ ಥಾಟು, ನಮ್ಮ ಮಗ ಆಗಿರ್ಬೋದು ಮಗಳು ಚೆನ್ನಾಗಿ ಓದ್ಕೊಂಡು ಮದುವೆ ಆಗು ಚೆನ್ನಾಗಿರ್ಲಿ ಅಂತ. ಈಗ ಸಮಾಜದಲ್ಲಿ ಒಂದು ಒಳ್ಳೆ ಗೌರವ ತಗೋತಿದೀವಿ, ಒಂದು ಒಳ್ಳೆ ಹೆಸರು ಮಾಡ್ತಿದೀವಿ ಅಂತಂದ್ರೆ ಅದೆಲ್ಲ ಈ TEM ಇಂದಾನೆ. So I am very thankful ಅಂತ ಹೇಳ್ಬೋದು.
ಸೊ ಸದ್ಯದಲ್ಲೇ TEM class start ಆಗ್ತಾ ಇದೆ. ಎಲ್ಲರೂ ಆದಷ್ಟು ಬೇಗ ರಿಜಿಸ್ಟರ್ ಮಾಡ್ಕೊಳ್ಳಿ. ಯಾಕೆಂತ ಹೇಳಿದ್ರೆ ಸೀಟ್ಗಳು ತುಂಬ ಜಾಸ್ತಿ ಆದರೆ ಮತ್ತೆ ನಿಮ್ಮನ್ನು ಸೇರಿಸ್ಕೊಳ್ಳೋದಕ್ಕಾಗಲ್ಲ, ಮತ್ತೆ ಮುಂದಿನ ಬ್ಯಾಚಿಗೆ ಹೋಗ್ತೀರಿ. ಯಾಕಂದರೆ TEM class minimum 4 to 6 month ನಡೆಯುತ್ತಲ್ವಾ?
ನಡೆಯುತ್ತೆ, ನಡೆಯುತ್ತೆ.
4 to 6 month ನಡೆಯುತ್ತೆ. ಸೊ ನಿಮಗೆ ತುಂಬ, ಯಾಕಂದರೆ ವಿವರವಾಗಿ ಹೇಳ್ತಾ ಹೋಗ್ತಾರೆ, ಒಂದೊಂದು ಪಾಯಿಂಟನ್ನು ಆಗ್ಬೋದು, ಒಂದೊಂದು ಕಾಯಿಲೆಗಳನ್ನಾಗ್ಬೋದು, ಪ್ರತಿಯೊಂದು ಎಲಿಮೆಂಟನ್ನು ಸಮೇತ ತುಂಬ ವಿವರವಾಗಿ ನಿಧಾನಕ್ಕೆ ಅದನ್ನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾರೆ ಸರ್.
ಹೌದು.
ಸೊ ಹಾಗಾಗಿ ಪ್ರತಿಯೊಬ್ಬರು ಈ ಕ್ಲಾಸಿಗೆ ಸೇರ್ಕೊಳ್ಳಿ. ಸೊ ನಿಮ್ಮ ಮನೆಯಲ್ಲಿ ಪ್ರತಿಯೊಬ್ಬರು ಮನೆಯಲ್ಲೂ ಹೀಲರ್ ಇರಬೇಕಂತ ನಮ್ಮ ಕನಸು. ಸೊ ಎಲ್ಲರೂ ಖುಷಿಯಾಗಿ ಆರಾಮಾಗಿ ಈ ಕ್ಲಾಸನ್ನು ಸೇರಿಕೊಂಡು ನಿಮ್ಮ ಮನೇನ ಆರೋಗ್ಯವಂತರನ್ನಾಗಿ ಮಾಡ್ಕೊಳ್ಳಿ ಅನ್ನೋದೇ ನಮ್ಮ ಆಸೆ.